ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ಬೆನ್ನು ನೋವಿಗೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡ್ತಾ ಇದ್ದೀವಿ. ಏನೆಲ್ಲ ಕಾರಣಗಳಿಗೆ ಬೆನ್ನು ನೋವು ಉಂಟಾಗುತ್ತೆ, ಬೆನ್ನು ನೋವಿಗೆ ಯಾವ ತರ ಚಿಕಿತ್ಸೆ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ Padma Bhushan, people's doctor, medical scientist, author, cardiologist, physician, so ದೇಶ ವಿದೇಶದಲ್ಲಿ ಖ್ಯಾತಿ ಪಡೆದಿರತಕ್ಕಂಥ one and only doctor B M Hegde ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸರ್, ಬೆನ್ನು ನೋವಿನ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೀವಿ. ಈಗ ಬಹಳಷ್ಟು ಜನ ಯಾರನ್ನು ಕೇಳಿದ್ರು ಬೆನ್ನು ನೋವು ಅಂತ ಹೇಳ್ತಾರೆ. ಒಂದು ಶಾಲೆಗೆ ಹೋಗುವ ಮಗುವಿನಿಂದ ಹಿಡಿದು ವಯೋವೃದ್ಧರು, ಇಳಿ ವಯಸ್ಸಿನವರು ಸಹ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ. ಸೊ ಯಾಕೆ ಇಷ್ಟು ಪ್ರಮಾಣದಲ್ಲಿ ಬೆನ್ನು ನೋವು ಹೆಚ್ಚಾಗ್ತಿದೆ ಅಂತ ಹೇಳ್ತೀರಾ? ಮೊದಲು ಕೂಡ ಇತ್ತಾ ಅಥವಾ ಈಗ ಜಾಸ್ತಿ ಆಗ್ತಿದೆಯಾ?
ಭಾಳ ಒಳ್ಳೆ ಪ್ರಶ್ನೆ, ಬಹಳ ಒಳ್ಳೆ ಪ್ರಶ್ನೆ. ನೀನು ಹೇಳಿದ್ದೆಲ್ಲ ಸತ್ಯ. ಎಲ್ರಿಗೂ ಬೆನ್ನು ನೋವು, ಯಾಕೆಂದರೆ ಎಲ್ರಿಗೂ ಟೆನ್ಷನ್. ಬೆನ್ನು ನೋವು ಅಂದರೆ ಗುಡ್, ನಾವೆಲ್ಲ ಎಣಿಸು ಬೆನ್ನು ನೋವಾದ ಕೂಡಲೇ ಏನೋ ಎಲುಬಿನಲ್ಲಿ ಹಾಳು ನೋವಾಗಿದೆ ಅಂತ ಎಲುಬು ಡಾಕ್ಟ್ರ್ ಹತ್ರ ಹೋಗ್ತೀರಿ. ಎಲುಬು ಡಾಕ್ಟ್ರ್ ಹತ್ರ ಹೋದ ಕೂಡಲೇ ಅವರು ಎಕ್ಸ್ರೇ ತೆಗಿತಾರೆ. ಎಕ್ಸ್ರೇ ತೆಗೆದ್ರೆ ಎಲ್ಲರ ಎಕ್ಸ್ರೇಲಿ ಕೂಡ ಏನಾದರೂ ಸ್ವಲ್ಪ ಚೇಂಜ್ಗಳು ಇರ್ತದೆ. ಎಲ್ಲ ಒಂದೇ ರೀತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನು ಅದು ಇದರಲ್ಲಿ ಮೆಷಿನ್ನಲ್ಲಿ ಮಾಡಿದ್ದಲ್ಲ. ಪ್ರತಿ ಮನುಷ್ಯ, ನೀನು ಮತ್ತು ನಿನ್ನ ಒಂದು ತಂಗಿಯ ಅಣ್ಣನ ಅಥವಾ ನಿನ್ನ ಟ್ವಿನ್ ಇದ್ದರೆ ಕೂಡ ಒಂದೇ ರೀತಿ ಇರುವುದಿಲ್ಲ ಎಕ್ಸ್ರೇ. ಸೊ ಅವರು ಒಂದು ಎಕ್ಸ್ರೇ ಅದಕ್ಕೆ ಹೇಳ್ತಾರೆ. ಯಾಕಂದರೆ ಅವ್ರ ಹತ್ರ ಹೋದ ನಂತರ ಅವ್ರು ನನಗೆ ನನ್ನ ಏರಿಯಾ ಅಲ್ಲ ಇದು ಅಂತ ಹೇಳಿ ಹೇಳಿ ಹೇಳೋದಿಲ್ಲ, ಯಾರು ಹೇಳೋದಿಲ್ಲ. ಸೊ ಎಲ್ಲ ಮಾಡಿ ಅದಕ್ಕೆಲ್ಲ ಬೇಕು ಒಂದು ನೋವಿನ ಮಾತ್ರೆ ಕೊಡ್ತಾರೆ. ಸೊ ನೋವಿನ ಮಾತ್ರೆ ತೆಕ್ಕೊಂಡ ಕೂಡಲೇ ಕಳ್ಳು ಕುಡ್ದಾಗ ಆಗ್ತದೆ. ನೋವಿನ ಮಾತ್ರೆ ತೆಕ್ಕೊಂಡಾವಾಗ ಅಲ್ಲಿ ನೋವುಂಟು ಅಂತ ಗೊತ್ತಾಗೋದಿಲ್ಲ, ಕಾಯಿಲೆಗೆ ಏನೂ ಆಗೋದಿಲ್ಲ. ಅದು ಮಾತ್ರ ಅಲ್ಲ, ಪ್ರತಿ ನೋವಿನ ಮಾತ್ರೆ ಪ್ರತಿ ನೋವಿನ ಮಾತ್ರೆ ಇದನ್ನು ಒತ್ತಿ ಹೇಳ್ತೇನೆ, ಎಲ್ಲವೂ ಕೂಡ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಹಾನಿಕಾರಕ. ಮತ್ತು ಈ ಮಾತ್ರೆಯಿಂದ ಆ ಕಾಯಿಲೆ ಗುಣ ಆಗೋದಿಲ್ಲ. ಸೊ ಇನ್ನೊಂದು ಡಾಕ್ಟ್ರ್ ಹತ್ರ ಹೋಯಿತು, ಮತ್ತೊಂದು ಡಾಕ್ಟ್ರ್ ಹತ್ರ ಹೋಯಿತು. ಸೊ ಸುರುವಿಗೆ ಎಕ್ಸ್ರೇ ಮಾತ್ರ ಆಯಿತು, ಇನ್ನೊಂದು ಡಾಕ್ಟ್ರ್ ಹತ್ರ ಸಿ ಟಿ ಸ್ಕ್ಯಾನ್ ಆಯಿತು, ಮತ್ತೆ ಒಂದು ಡಾಕ್ಟ್ರ್ ಹತ್ರ ಹೋದರೆ ಇಲ್ಲೆಲ್ಲ ಸರಿ ಅದರಲ್ಲಿ ಗೊತ್ತಾಗೋದಿಲ್ಲ, ಎಮ್ ಆರ್ ಐ ಮಾಡುವಂತ ಎಮ್ ಆರ್ ಐ ಆಯಿತು, ಪೆಟ್ ಸ್ಕ್ಯಾನ್ ಆಯಿತು. ಇದ್ದ ಎಲ್ಲ ಸ್ಕ್ಯಾನ್ ಮಾಡಿದ ನಂತರ ಕೂಡ ಏನೇನೋ ಔಷಧಿಗಳನ್ನು ತೆಕ್ಕೊಂಡು ಏನೂ ಆಗೋದಿಲ್ಲ. ಅದರ ಒಟ್ಟಿಗೆ ಈ ನೋವಿನ ಮಾತ್ರೆಗಳನ್ನು ತೆಕ್ಕೊಂಡ್ರೆ ಅದರ ಸೈಡ್ ಎಫೆಕ್ಟ್ಸ್ ಮತ್ತೊಂದು ಶುರುವಾಗ್ತದೆ. ಒಂದಕ್ಕೊಂದು ಒಂದಕ್ಕೊಂದು ಸೇರಿ ಇದು ಮುಗಿಯುವ ಕಾರ್ಯ ಕಥೆಯಲ್ಲ. ಇನ್ನು ಕೆಲವರಿಗೆ ಅನ್ಫಾರ್ಚುನೇಟ್ಲಿ ಏನಾಗ್ತದೆ, ಸ್ವಲ್ಪ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ, ಸ್ವಲ್ಪ ಅದಾಗಿದೆ, ಸ್ವಲ್ಪ ಇದಾಗಿದೆ, ಅದು ನಿಮಗೆ ಆಪ್ರೇಷನ್ ಮಾಡುವ ಅಂತ ಹೇಳ್ತಾರೆ. ನಿಮಗೂ ತೋರ್ತದೆ, ಒಮ್ಮೆ ಆಪ್ರೇಷನ್ ಮಾಡಿ ಎಲ್ಲ ಹೋದರೆ ಸುಖ ಆದರೆ ತೊಂದರೆ ಇಲ್ಲ ಅಲ್ವಾ, ಮತ್ತೆ ಆಪ್ರೇಷನ್ ಮಾಡುವ ಅಂತ. ಅಥವಾ ಯಾರಾದ್ರು ಸ್ವಲ್ಪ ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಅಂತ ಹೇಳ್ತಾರೆ, ಆಪ್ರೇಷನ್ ಮಾಡುವ ಅಂತ ಹೇಳ್ತಾರೆ. ಎಲ್ಲ ಬಹಳ ಚೆನ್ನಾಗಿ ತೋರ್ತದೆ, ಹೇಳುವಾಗ ಸರಿ ಅಂತ ತೋರ್ತದೆ. ನಾನು ಒಂದು ಒಂದು ಪೇಷಂಟ್ ವಿಷಯ ಹೇಳ್ತೇನೆ. ನನ್ನದೇ ಕಸಿನ್, ಸಾಧಾರಣ ನನ್ನ ವಯಸ್ಸಿನವನು, ಒಳ್ಳೆದಿದ್ದ, ದೊಡ್ಡ ಕಂಪನಿಯಲ್ಲಿ ದೊಡ್ಡ ಜನರಲ್ ಮ್ಯಾನೇಜರ್ ಆಗಿದ್ದ, ತುಂಬ ಸಂಬಳ ಬರ್ತಾ ಇತ್ತು. ಸೊ ಇವನು ಬೆನ್ನು ನೋವು ಅಂತ ಹೋದ. ಬೆನ್ನು ಅಂತ ಹೋದ ಕೂಡಲೇ ಹೇಳಿದರು, ಬೊಂಬಾಯಲ್ಲಿ ದೊಡ್ಡ ಆಸ್ಪತ್ರೆಯಲ್ಲಿ ಎಲ್ಲ ತೆಗ್ದಾಯ್ತು. ಎಮ್ ಆರ್ I ಗಿಮ್ ಆರ್ I ಇದ್ದದೆಲ್ಲ ತೆಗೆದ್ರೆ, ಯಾಕಂದರೆ ಅವ್ರ ಕಂಪನಿಯವರು ದುಡ್ಡು ಕೊಡ್ತಾರೆ ಅಂತ ಹೇಳಿ ಗೊತ್ತುಂಟು, ಖಂಡಿತ ತೊಂದರೆ ಇಲ್ಲ, ದುಡ್ಡಿಗೇನು ತೊಂದರೆ ಇಲ್ಲ. ಎಲ್ಲ ಆದ ನಂತರ ಹೇಳಿದರು ಕೂಡಲೇ ಆಪ್ರೇಷನ್ ಆಗಬೇಕು. ಆಪ್ರೇಷನ್ ಆದರೆ ನೀವು ಒಂದು ಗಂಟೆ ಆಪ್ರೇಷನ್, ಎರಡು ದಿವಸ ಆಸ್ಪತ್ರೆಯಲ್ಲಿ ಇರೋದು, ಮೂರನೇ ದಿವಸ ಆಫೀಸಿಗೆ ಹೋಗೋದು. ಇಷ್ಟು ಕರೆಕ್ಟಾಗಿ ಹೇಳಿದ್ದಾರೆ, ಒಂದು ಗಂಟೆ ಆಪ್ರೇಷನ್.
ಹ್ಮ್
ಅದು ಕೂಡ ಇದರಲ್ಲಿ ಏನು ಗಾಯ ಮಾಡಲಿಕ್ಕಿಲ್ಲ, ಕಾಲ್ ಅಲ್ಲ, ಲೇಸರಲ್ಲ, ಸಣ್ಣ ತೂತಿನಲ್ಲಿ ಮಾಡಿ ಮಾಡ್ತೇವೆ.
ಲೇಸರ್ ಆಪರೇಷನ್ ಅಲ್ಲ. ಓಕೆ.
ಇದೆಲ್ಲ ಉಂಟಲ್ವ ಈಗಿನದ್ದೆಲ್ಲ ಹೊಸ್ತು. ಇವರಿಗೆ ಖುಷಿ ಆಯಿತು. ನನ್ನ ಹತ್ರ ಫೋನ್ ಮಾಡಿ ಹೇಳಿದೆ. ನಾನು ಹೇಳಿದೆ, ಬೇಡ ನಿನಗೆ, ನೀನು ನೋಡಿ ನಿನಗೆ ಜವಾಬ್ದಾರಿ ಹೆಚ್ಚಾಗಿದೆ, ನೀನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದೆಯಾ, ಟೆನ್ಷನ್ ಹೆಚ್ಚಾಗಿದೆ, ಇದು ಮಸಲ್ ಟೆನ್ಷನು, ಹೋಗಿ ಸುಮ್ಮನೆ ಸಿಕ್ಕಿ ಬೀಳಬೇಡ.
ಹ್ಮ್
ಇಲ್ಲ ಅವ್ನು ನೀನು ನನ್ನ ನೋಡಲಿಲ್ಲ ಅಲ್ವಾ, ನಾನು ಇಲ್ಲಿ ಎಲ್ಲ ನಾನು ನೋಡಿ ಪರೀಕ್ಷೆ ಮಾಡಿ ದೊಡ್ಡ ದೊಡ್ಡ ಡಾಕ್ಟ್ರು ಅವ್ರ ಹೆಸರೆಲ್ಲ ಹೇಳಿದ, ಇಂಥ ಡಾಕ್ಟ್ರೇ ಇಲ್ಲ ಬೊಂಬಾಯಲ್ಲೆಲ್ಲ, ಇಡೀ ಇಂಡಿಯಾದಲ್ಲಿ ಇಂಥವರಿಲ್ಲ. ಆಯಿತು ಮಾರಾಯ ಅಂತ ಹೇಳಿದೆ. ಒಂದು ಗಂಟೆ ಆಸ್ ಆಪ್ರೇಷನ್ ಆಗುವುದು ಎಂಟು ಗಂಟೆ ಆಪ್ರೇಷನ್ ಆಯಿತು.
ಹ್ಮ್
ಗಾಯ ಇಲ್ಲದೆ ಆಪ್ರೇಷನ್ ಆಗುವುದು ಇಡೀ ಬೆನ್ನಿಗೆಲ್ಲ ಗಾಯ ಮಾಡಿ ಆಪ್ರೇಷನ್ ಮಾಡಿದರು.
ಓಕೆ.
ಮಾಡಿದ ನಂತರ ಅವನಿಗೆ ಪ್ಯಾರಾಲಿಸಿಸ್ ಆಯಿತು.
ಹ್ಮ್ ಹ್ಮ್
ಕಾಲು ಕೈ ಬರುವುದಿಲ್ಲ, ಕಾಲು ಬರುವುದಿಲ್ಲ, ಕಾಲು ಬರೋದಿಲ್ಲ.
ಹ್ಮ್
ಅದಕ್ಕೆ ಹೇಳಿದರು ಇದು ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಇನ್ನೊಂದು ಆಪ್ರೇಷನ್ ಆಗಬೇಕು ಅಂತ ಇನ್ನೊಂದು ಆಪ್ರೇಷನ್ ಮಾಡಿದರು.
ಹ್ಮ್ ಹ್ಮ್
ಎರಡನೇ ಆಪ್ರೇಷನ್ ಮಾಡುವಾಗ ತುಂಬ ರಕ್ತಸ್ರಾವ ಆಯಿತು.
ಹ್ಮ್
ರಕ್ತಸ್ರಾವ ಆಯಿತು ಅಂತ ಒಂದು ಏಳೆಂಟು ಬಾಟ್ಲಿ ರಕ್ತ ಕೊಟ್ಟರು.
ಹ್ಮ್
ಸರಿ, ಆಪ್ರೇಷನ್ ಒಂದು ಲೆಕ್ಕದಲ್ಲಿ ಆಯಿತು, ರಕ್ತ ಎಲ್ಲ ಹಿಂದೆ ಬಂತು. ಆಸ್ಪತ್ರೆಯಲ್ಲಿ ಈಗ ಹದಿನೈದು ದಿವಸ ಆಯಿತು ಇಷ್ಟೊತ್ತಿಗೆ.
ಹ್ಮ್
ಆ ರಕ್ತ ಎಂಟು ಬಾಟ್ಲಿ ಕೊಟ್ಟದ್ರಲ್ಲಿ ಇನ್ಫೆಕ್ಷನ್ ಏನೋ ಆಯಿತು, ಅದು ಸೆಪ್ಟಿಸೀಮಿಯಾ ಆಯಿತು.
ಓಕೆ.
ಸೆಪ್ಟಿಸೀಮಿಯಾ ಆಗಿ ಹಾರ್ಟಿನ ವಾಲ್ವಿಗೆ ಹೋಗಿ ಹಾರ್ಟಿನ ವಾಲ್ವ್ ಹಾಳಾಯಿತು.
ಹ್ಮ್
ಒಂದು ದಿವಸ ರಾತ್ರಿ ನನಗೆ ಹನ್ನೆರಡು ಗಂಟೆ ಫೋನು, ಅವ್ರ ಹಾರ್ಟ್ ಎರಡು ವಾಲ್ವ್ ಲೀಕ್ ಆಗ್ತಾ ಉಂಟು, ಈಗ ಅವರಿಗೆ ದೊಡ್ಡ ಆಪರೇಷನ್ ಮಾಡದಿದ್ದರೆ ಅವರು ನಾಳೆ ಬೆಳಿಗ್ಗೆವರೆಗೆ ಸಾಯ್ತಾರೆ.
ಹ್ಮ್
ಸೊ ನಾನು ಹೋಗಿ ನೋಡಲಿಕ್ಕೂ ಪ್ರಶ್ನೆ ಇಲ್ಲ, ಯಾಕಂದರೆ ಬೆಳಿಗ್ಗೆ ಒಳಗೆ ಸಾಯ್ತಾರೆ ಅಂತ ಹೇಳಿದ್ರೆ ಅಂತ ಮಾಡೋದು.
ಹ್ಮ್
ರಾತ್ರಿ ಹನ್ನೆರಡು ಗಂಟೆಗೆ ಹಾರ್ಟಿಗೆ ಆಪರೇಷನ್ ಮಾಡಿದ್ರು, ಎರಡು ವ್ಯಾಲ್ವ್ ರೀಪ್ಲೇಸ್ ಮಾಡಿದರು.
ಓಕೆ.
ಸರಿ, ಬದುಕಿದ.
ಹ್ಮ್
ಬದುಕಿದ ನಂತರ ಬಿಲ್ ಎಷ್ಟೋ ಲಕ್ಷ ಆಯಿತು, ಅದು ಬೇರೆ ಬಿಲ್ಲು ತೊಂದರೆ ಇಲ್ಲ, ಕಂಪನಿ ದೊಡ್ಡದು, ಅವರು ಬರ್ತದೆ.
ಹ್ಮ್
ಈಗ ಕೂಡ ಅವನಿಗೆ ಹಾರ್ಟ್ನಲ್ಲಿ ದೊಡ್ಡ ಪ್ರಾಬ್ಲಮ್, ಎರಡು ವಾಲ್ವ್ ಚೇಂಜ್ ಆಗಿದೆ.
ಹ್ಮ್
ಸುಮ್ಮನೆ ಕೂತಲ್ಲಿಗೆ ಇದೆಲ್ಲ ಆಯಿತು.
ಒಂದು ಬೆನ್ನು ನೋವಿನ ಆಪರೇಷನ್ ಇಂದ ಇಷ್ಟೆಲ್ಲ ಸಮಸ್ಯೆ ಆಯಿತು.
ಬೆನ್ನು ಇನ್ ಬೆನ್ನು ನೋವು ಇನ್ನೂ ಹೋಗಲಿಲ್ಲ, ಬೆನ್ನು ನೋವು ಏನು ಹೋಗಲಿಲ್ಲ.
ಓಕೆ.
ಸೊ ನಾವಿದನ್ನೆಲ್ಲ ಸಣ್ಣ ವಿಷಯ ಅಂತ ಎಣಿಸಿಕೊಳ್ತೇವೆ. ಇದು ಸಣ್ಣ ವಿಷಯಗಳಲ್ಲ, ಇದರಲ್ಲಿ ದೊಡ್ಡ ವಿಷಯಗಳೆಲ್ಲ ಇವೆ. ಅದು ನಮಗೆ ಅದು ತಿಳಿ ತಿಳಿಯುವುದಿಲ್ಲ. ಅವರು ಹೇಗೆ ಅಂದರೆ ಅದನ್ನು ಹೇಳುವಾಗ ನಮಗದು ಆಕ್ಸೆಪ್ಟ್ ಆಗುವ ಹಾಗೆ ನಮಗೆ ಬಹಳ ಒಂದು ಅದೇನು ಈಗ ಈ ಊಟ ಮಾಡಿದರೆ ನನಗೆ ಪಾಯಸ ಊಟ ಮಾಡಿದರೆ ಕೂಡಲೇ ಗುಣ ಆಗ್ತದೆ ಅಂತ ಹೇಳುವಂತ ಹಾಗೆ ಹೇಳ್ತಾರೆ.
ಡೆಫಿನೆಟ್ಲಿ ಡಾಕ್ಟರ್, ಇವಾಗ ಯಾರಾದರೂ ಒಬ್ರು ಆಪರೇಷನ್ ಮಾಡಿಸ್ಲೇಬೇಕು ಅಂತಂದ್ರೆ, ಇವಾಗ ನಾವೇ ಫಾರ್ ಎಕ್ಸಾಂಪಲ್ ಹೋದ್ರು ಕೂಡ ಯೋಚನೆ ಮಾಡ್ತೀವಿ, ಮಾಡಿಸ್ಲೇಬೇಕು ಅಂತಂದ್ರೆ ಮಾಡಿಸ್ಲೇಬೇಕು, ಮಾಡಿಸದೇ ಇದ್ರೆ ಏನಾಗ್ಬಿಡುತ್ತೋ ಅನ್ನೋ ಒಂದು ಟೆನ್ಷನ್ ನಮ್ಮನ್ನು ಕೂಡ ಕಾಡ್ತಾ ಇರತ್ತೆ.
ಅಲ್ಲ, ನಿಮ್ಮನ್ನು ಕಾಡಬೇಕು ಅಂತಿಲ್ಲ ಅವರು.
ಹ್ಮ್
ಇದು ನಾವು ಇದು ಇದು ನಮ್ದು ಇದು ಮೆಡಿಕಲ್ ಸ್ಕೇರ್ ಸಿಸ್ಟಮ್, ಹೆದರಿಸ್ತಾರೆ. ಅದು ಮಾಡಿಸ್ತಿದ್ರೆ ಕೈಕಾಲು ಬಿದ್ದು ಹೋಗ್ತಂತೆ, ಮಾಡಿ ಮತ್ತೆ ಕೈಕಾಲು ಬಿದ್ದು ಹೋದದ್ದು ಅದು ಪ್ರಶ್ನೆ ಬೇರೆ.
ಹ್ಮ್
ಈಗ ಏನಾಗಿದೆ ಅವನಿಗೆ, ಪರ್ಮನೆಂಟ್ಲಿ ಅವನು ಆರು ತಿಂಗಳಿಗೆ ಚೆಕಪ್ಪಿಗೆ ಹೋಗಬೇಕು. ಹಾರ್ಟ್ ಇದೆಲ್ಲ ಚೆಕಪ್ ಆಯಿತು, ಅದಾಯ್ತು, ಇದಾಯಿತು, ಹಣ ಆಯ್ತಲ್ಲ, ಹಣ ಅಲ್ಲ ಅವನಿಗೀಗ ಇನ್ನು ಟ್ರಾವೆಲ್ ಮಾಡಲಿಕ್ಕಿಲ್ಲ, ಅದು ಮಾಡಲಿಕ್ಕಿಲ್ಲ, ಇದು ಮಾಡಲಿಕ್ಕಿಲ್ಲ. ದೊಡ್ಡ ಮ್ಯಾನೇಜಿಂಗ್ ಡೈರೆಕ್ಟ್ರು, ಎಷ್ಟು ರಿಸ್ಟ್ರಿಕ್ಷನ್ಸ್ ಎಲ್ಲ ಕೂತಲ್ಲಿಗೆ ಅವನಿಗೆ ಹಾರ್ಟ್ನಲ್ಲಿ ಏನೂ ಇರಲಿಲ್ಲ, ಮಣ್ಣಂಗಟ್ಟಿ ಇರಲಿಲ್ಲ ಹಾರ್ಟ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಇಂಥದ್ರಿಂದ ಬೆನ್ನು ನೋವಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ಇರಬೇಕು. ನಂದು ಒಂದು ಕಳಕಳಿಯ ವಿನಂತಿ ಬೆನ್ನು ನೋವಿದ್ದವರಿಗೆ, ಯಾರಾದರೂ ಆಪ್ರೇಷನ್ ಮಾಡ್ತೇವೆ ಅಂತ ಹೇಳಿದರೆ ಬೆನ್ನಿನ ಮೇಲೆ ಆಪ್ರೇಷನ್ ಮಾಡಿಕೊಳ್ಳೋದು ಸ್ವಲ್ಪ ಟಿಕ್ಲಿಶ್, ಅದು ಟ್ರಿಕ್ಕಿ ಅದು. ಹಾಗಾಗಿ ಇನ್ನೊಬ್ಬರದ್ದು ಒಪಿನಿಯನ್ ತಗೊಳ್ಳಿ, ಸೆಕೆಂಡ್ ಒಪಿನಿಯನ್ ಇಲ್ಲದೆ ಆಪ್ರೇಷನ್ ಮಾಡಿಸ್ಬೇಡಿ. ಯಾಕಂದರೆ ಔಷಧಿ ತಗೊಂಡ್ರಲ್ಲಿ ಹೆಚ್ಚು ಕಡಿಮೆ ಆದರೆ ಆ ಡಾಕ್ಟರ್ ಬಿಟ್ಟು ಇನ್ನೊಂದು ಡಾಕ್ಟರ್ ಹತ್ರ ಹೋಗ್ಬೋದು. ಆಪ್ರೇಷನ್ ಮಾಡಿದ್ರಲ್ಲಿ ಹೆಚ್ಚು ಕಡಿಮೆ ಆದರೆ ಮತ್ತೆ ನಿಮ್ಮ ಒಮ್ಮೆ ಕ ಅದು ಆಪ್ರೇಷನ್ ಮಾಡಿ ಆಗಿದೆ, ಅದನ್ನು ತೆಗೆದು ಹಿಂದೆ ತೆಗೀಲಿಕ್ಕೆ ಆಗೋದಿಲ್ಲ. ಇದು ನಾನು ಹೇಳಿದ್ದು ಎಕ್ಸ್ಟ್ರೀಮ್ ಕೇಸ್, ಎಲ್ರಿಗೂ ಹೀಗೆ ಆಗ್ತದೆ ಅಂತ ನಾನು ಹೇಳೋದಿಲ್ಲ. ಆದರೆ ಇದು ಆಗೋದು ಸ ಔಟ್ಕಮ್ನಲ್ಲಿ ಇದು ಇದು ನಾವು ಔಟ್ಕಮ್ಸ್ ರಿಸರ್ಚ್ ಮಾಡಿದರೆ ಬೆನ್ನಿನ ಮೇಲೆ ಆಪರೇಷನ್ ಮಾಡಿದ್ರಲ್ಲಿ ಎಷ್ಟು ಜನ ಅವರು ಹೇಳಿದ ಹಾಗೆ ಎರಡು ದಿವಸದಲ್ಲಿ ಮನೆಗೆ ಹೋಗಿದ್ದಾರೆ ಅಂತ ಹೇಳಿದರೆ ಹಾರ್ಡ್ಲಿ ಎನಿ.
ಓಕೆ ಹ್ಮ್
ಆದ್ದರಿಂದ ಜಾಗ್ರತೆ ಮಾಡಬೇಕು. ಮೂರನೇ ವಿಚಾರ ಏನು ಅಂದರೆ, ಲೇಟೆಸ್ಟ್ ಆಬ್ವಿಯಸ್ ಟ್ರೀಟ್ಮೆಂಟ್ ಫಾರ್ ಬೆನ್ನು ನೋವಿಗೆ ಸೈಕೋಥೆರಪಿ. ಅಂದರೆ ನಾನು ಹೇಳಿದೆ, ನೀನು ಹೇಳಿದ್ದು ಒಂದು ಮಾತು ಸತ್ಯ, ಈಗ ಹೆಚ್ಚಾಗ್ತಾ ಇದೆ ಬೆನ್ನು ನೋವು. ಹೌದು, ಜನರಿಗೆ ಕಷ್ಟ ಹೆಚ್ಚಾಗ್ತಾ ಇದೆ, ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ. ನಾವು ಹೇಳೋದು ಇದು ಡೆವಲಪ್ಮೆಂಟ್ ಆಗ್ತಾ ಇದೆ, ಈ ಭೂಲೋಕ ಎಲ್ಲ ಮುಂದೆ ಹೋಗ್ತಾ ಇದೆ ಅಂತ. ಮುಂದೆ ಹೋಗೋದೆಲ್ಲ ಎಕ್ಸ್ಟರ್ನಲಿ, ರಸ್ತೆ ದೊಡ್ಡದಾಗಿದೆ, ಮನೆ ಎತ್ತರ ಆಗಿದೆ, ಮತ್ತು ಲೈಟ್ ಹೆಚ್ಚಾಗಿದೆ, ಕಾರು ದೊಡ್ಡದಾಗಿದೆ, ಮತ್ತು ಹಾರಾಟ ವಿಮಾನ ಹೆಚ್ಚಾಗಿದೆ, ಇದೆಲ್ಲ ಹೌದು. ಮನುಷ್ಯ ಬದಲಾಗಿದೆ, ಮನುಷ್ಯ ಹಾಗೇ ಇದ್ದಾನೆ, ಕಷ್ಟ ಹೆಚ್ಚಾಗಿದೆ ಮನುಷ್ಯನಿಗೆ. ಹೀಗೆ ಸಮಾಜ ಮುಂದೆ ಹೋದ ಹಾಗೆ ಅವನು ದೊಡ್ಡ ದೊಡ್ಡದಾಗಬೇಕು ಅಂತ ಆಸೆ ಆಗ್ತದೆ ಅವನಿಗೆ. ಮುಂಚಿನ ಕಾಲದಲ್ಲಿ ಒಂದು ಸಣ್ಣ ಕಾರಿದ್ರೆ ಜನರಿಗೆ ಸಮಾಧಾನ ಇತ್ತು, ಅದಕ್ಕೊಂದು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು. ಈಗ ಬೇಕಿದ್ರೆ ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಉಂಟು. ಆ ಕಾರಿನಲ್ಲಿ ಈಗ ಯಾರಿಗೂ ಮನಸ್ಸಿಲ್ಲ. ಈಗ ಎಲ್ರಿಗೆ ನಲ್ವತ್ತು ಲಕ್ಷದ ಐವತ್ತು ಲಕ್ಷದ ಎಂಬತ್ತು ಲಕ್ಷದ ಕಾರ್ ಆಗಬೇಕು.
ಹ್ಮ್
ಅಂದರೆ ಟೆನ್ಷನ್ ಹೆಚ್ಚಾಗ್ತದೆ. ಈ ಬೆನ್ನಿನಲ್ಲಿ ಒಂದು ಗುಟ್ಟುಂಟು, ತಲೆಯಿಂದ ನಮ್ಮ ಕುಂಡೆವರೆಗೆ ಒಂದೇ ಮಸಲುಂಟು ಎರಡು ಸೈಡ್ನಲ್ಲಿ, ಅದಕ್ಕೆ ಇರೆಕ್ಟಾರ್ ಸ್ಪೈನ್ ಅಂತ ಹೇಳೋದು. ಒಂದು ದೊಡ್ಡ ಮಸಲ್ ಬಂಡಲ್ ಅದು, ಅದು ನಿನ್ನ ಇಡೀ ಸ್ಪೈನನ್ನು ಹಿಡ್ಕೊಳ್ಬೇಕು. ಅದರಲ್ಲಿ ಇಪ್ಪತ್ತೇಳು ಎಲುಬುಂಟು. ಅದೇನಾಗ್ತದೆ, ನೀನು ಏನೂ ಅದರ ತಲೆ ಬಿಸಿ ಆದ ಕೂಡಲೇ ಅದು ಟೈಟ್ ಆಗ್ತದೆ, ಟೆನ್ಸ್ ಆಗ್ತದೆ. ಟೆನ್ಸ್ ಆದ ಕೂಡಲೇ ಆ ಮಸಲನ್ನು ಒಂದು ಹೀಗೆ ಟೆನ್ಷನ್ ಕೊಟ್ಟು ಒಂದು ಒಂದು ಗಂಟೆ ಹಿಡ್ಕೊಂಡ್ರೆ, ಈಗ ಬಿಟ್ಟರೆ ಇಲ್ಲೆಲ್ಲ ನೋವಾಗ್ತದೆ. ಇದು ಇಪ್ಪತ್ನಾಲ್ಕು ಗಂಟೆ ಟೆನ್ಷನ್ನಲ್ಲಿದ್ದರೆ.
ಓಕೆ
ಮತ್ತು ಕೂತ್ಕೊಳ್ಳುವಾಗ ನಾವೆಲ್ಲ ಕೂತ್ಕೊಳ್ಳುವಾಗ ಸರಿಯಾಗಿ ಕೂತ್ಕೊಳ್ಳೋದು, ಈಗ ನಾನು ಕೂಡ ಸರಿಯಾಗಿ ಕೂತ್ಕೊಳ್ಳಿಲ್ಲ. ನಾವು ಕೂತ್ಕೊಳ್ಳುವಾಗ ಸ್ಟ್ರೈಟ್ ಬ್ಯಾಕ್ ಇರಬೇಕು, ಎಲ್ಲಿ ಕೂತರು ಹ್ಯಾಗೆ ಕೂತರು ಸ್ಟ್ರೈಟ್ ಬ್ಯಾಕ್ ಇರಬೇಕು. ನಮ್ಮಲ್ಲೆಲ್ಲ ಈ ಈ ಕುರ್ಚಿ ನೋಡಿ, ಈಗ ನಾನು ಕೂತ ಕುರ್ಚಿ ಉಂಟು, ಇದು ಬಹಳ ಹಾಳು ಬೆನ್ನಿಗೆ. ಯಾಕಂದರೆ ಇದಕ್ಕೊಂದು ಪ್ರಪೋರ್ಷನಲ್, ಇದು ಎರ್ಗೊನಾಮಿಕ್ಸ್ ಅಲ್ಲ. ಇದರಲ್ಲಿ ಬೆನ್ನು ಬೇರೆ, ಇದು ಕೂತ್ಕೊಳ್ಳೋ ಸೀಟ್ ಬೇರೆ, ಇದಕ್ಕೆ ಏನು ಕನೆಕ್ಷನ್ ಇಲ್ಲ.
ಹ್ಮ್
ಹೀಗೆ ಕೂತ್ಕೊಂಡು ನಾನು ಎಷ್ಟು ಸರ್ತ ಕೂತ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದರು ಅದು ಸರ್ತ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಸ್ಟ್ರೈಟ್ ಆಗೋದಿಲ್ಲ ಬ್ಯಾಕ್.
ಓಕೆ
ಆ ಬ್ಯಾಕ್ ಸ್ಟ್ರೈಟ್ ಆಗದಿದ್ದರೆ ಈ ಮಸಲ್ ರಿಲ್ಯಾಕ್ಸ್ ಆಗೋದಿಲ್ಲ.
ಹ್ಮ್
ನೀನೇನಾದರೂ ಬ್ಯಾಕ್ಸಿಗೆ ಬ್ಯಾಕಿಗೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಆ ಮಸಲ್ ಅದನ್ನು ಹಿಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಮಸಲ್ ಯಾವಾಗಲೂ ಟೆನ್ಸ್. ಆ ಟೆನ್ಷನ್ನಿಂದ ಮಸಲಲ್ಲಿ ನೋವು ಬರ್ತದೆ. ಆ ಟೆನ್ಷನ್ ಬರೋದು ಮನಸ್ಸಿನಲ್ಲಿ, ಮನಸ್ಸು ಎಲ್ಲಿ ಉಂಟದ ಮನುಷ್ಯನಿಗೆ ಗೊತ್ತಿಲ್ಲ. ಟೆನ್ಷನ್ ಬಂದಗಳೇ ಅದು ಎಲ್ಲಿ ಪ್ರೊಜೆಕ್ಟ್ ಆಗ್ತದೆ? ಬೆನ್ನಲ್ಲಿ. ಸೊ ಎಲ್ರಿಗೂ ಬೆನ್ನು.
ಹೌದು
ಮನೆಯಲ್ಲಿರುವ ಅಡಿಗೆ ಮಾಡುವ ಹೆಂಗಸಿನಿಂದ ಹಿಡಿದು ಆಫೀಸಿಗೆ ಹೋಗೋ ಕೆಲಸದಿಂದ ಹಿಡಿದು ವೈಸ್ ಚಾನ್ಸಲರಿಂದ ಹಿಡಿದು ಮಿನಿಸ್ಟರ್ವರೆಗೆ ಬೆನ್ನು ನೋವು.
ಹ್ಮ್
ಇದರ ಅರ್ಥ ಏನು ಅಂದರೆ, ಬೆನ್ನು ನೋವು ಒಂದು common denominator of tension.
Okay.
ಅದಕ್ಕೆ ನಾನು ಯಾವಾಗಲೂ ನಮ್ಮ ಪೇಷಂಟ್ಸ್ಗೆ ಹೇಳೋದು, ಕುತ್ತಿಗೆ ನೋವು ಅಂತ ಹೇಳ್ತಾರೆ. ಕುತ್ತಿಗೆ ನೋವು ಕೂಡ ಒಂದು ಪಾರ್ಟ್, ಬೆನ್ನು ನೋವು ಒಂದು ಪಾರ್ಟ್.
Hmm yes.
ಕುತ್ತಿಗೆ ನೋವಿಗೆ ಕಾರಣ ಏನು ಗೊತ್ತುಂಟ? ಟೆನ್ಷನ್. ಈ ಟೆನ್ಷನ್ನಿಂದ ಕುತ್ತಿಗೆ ಮಸಲ್ ಗಟ್ಟಿ ಹಿಡ್ಕೊಂಡ ಕೂಡಲೇ ಕುತ್ತಿಗೆ ಅತ್ಲಾಗಿತ್ತ ಚೇಂಜ್ ಮಾಡುವಾಗ ಅದು ರಿಲ್ಯಾಕ್ಸ್ ಆಗಿದ್ರೆ, ನೀನು ನೆಕ್ ರಿಲ್ಯಾಕ್ಸ್ ಇದು ರಿಲ್ಯಾಕ್ಸೇಷನ್ ಎಕ್ಸಸೈಸಸ್ ಮಾಡದಿದ್ದರೆ, ಈಗ ಟ್ರಾವೆಲ್ ಮಾಡಿದರೆ, ಗಂಟೆಗಟ್ಟಲೆ ಟ್ರಾವೆಲ್ ಮಾಡಿದರೆ, ಒಂದೇ ಕಡೆಯಲ್ಲಿ ನೋಡಿದರೆ, ಅಥವಾ ಟೆಲಿವಿಷನ್ನನ್ನೇ ನೋಡ್ತಾ ಇದ್ದರೆ, ಅಥವಾ ಕಂಪ್ಯೂಟರ್ನೇ ನೋಡ್ತಾ ಇದ್ದರೆ ಕುತ್ತಿಗೆ ನೋವು ಬರ್ತದೆ. ಅದಕ್ಕೆ ನಾನು ಅವರಿಗೆ ಇಂಗ್ಲೀಷ್ನಲ್ಲಿ ಹೇಳೋದು, you don't have a pain in the neck, you are a pain in the neck. ಅಂದರೆ ನಿನ್ನ ಈ ಮನಸ್ಸಿನಿಂದಲೇ ಈ ನೋವು ಬರುವುದು, ಮತ್ತು ನೀನು ಬೇರೆಯವರಿಗೆ ಕೂಡ ನೋವನ್ನು ಕೊಡ್ತೀಯ. ಹಾಗಾಗಿ ಮನಸ್ಸನ್ನು ಸಮಾಧಾನ ಮಾಡಬೇಕು. ಸೊ ಅವನು ಏನದು, ಅವನು ಕಷ್ಟ ಏನು, ಅವನ ತಲೆಬಿಸಿ ಏನು, ಯಾ ತಲೆಬಿಸಿಯಿಂದ ಯಾಕೆ ಈ ಮಸಲ್ ಸ್ಟಿಫ್ ಆಗ್ತದೆ, ಈ ಮಸಲ್ ಸ್ಟಿಫ್ನೆಸ್ಸಿಗೆ ಏನು ಕಾರಣ ಅಂತ ನೋಡಬೇಕು.
Okay.
ಜಪಾನ್ನಲ್ಲೊಂದು ಶಿಹಾಟ್ಸು ಮಸಾಜ್ ಅಂತ ಉಂಟು. ನಾನು ಒಂದು ಸಲ ಜಪಾನಿಗೆ ಹೋದಾಗ ನೋಡಿದೆ. ಅವರು ಈ ಬೆನ್ನು ನೋವು, ಕುತ್ತಿಗೆ ನೋವು ಅಂತ ಕೂಡಲೇ ಅದು ಮಸಾಜ್ ಮಾಡ್ತಾರೆ. ಅವರು ಹಿಡ್ಕೊಂಡು ಆ ಮಸಲನ್ನು ಸ್ವಲ್ಪ ಚೆನ್ನಾಗಿ ಪರೀಕ್ಷೆ ಮಾಡ್ತಾರೆ ಕೈಯಲ್ಲಿ. ಆ ಮಸಲ್ ಟೆನ್ಷನ್ ಆಗಿ ಅಲ್ಲಲ್ಲಿ ನಾಟ್ಸ್ ಇರ್ತದೆ ಮಸಲ್ನಲ್ಲಿ, ಅದನ್ನು ಭಾಳ ಚೆನ್ನಾಗಿ ನೋಡ್ತಾರೆ ಅವರು. ನೋಡಿದ ನಂತರ ಅವ್ರ ಹತ್ರ ಈ ಎಸೆನ್ಷಿಯಲ್ ಆಯಿಲ್ಸ್ ಉಂಟು, ಇವ್ಯಾಪರೇಟಿಂಗ್ ಎಲ್ಲ ಸ್ಮೆಲ್ ಇದೆ, ಒಳ್ಳೆ ಆಯಿಲ್, ಭಾಳ ಕಾಸ್ಟ್ಲಿ ಆಯಿಲ್ಸ್. ಅದರ ಒಂದು ಡ್ರಾಪ್ ಆಯಿಲ್ ಹಾಕಿ ಅದನ್ನು ಹೀಗೆ ನಿಧಾನದಲ್ಲಿ ಮಸಾಜ್ ಮಾಡಿ ಅದನ್ನು ಬಿಡಿಸ್ತಾರೆ. ಬಹಳ ಒಳ್ಳೆಯ ಇಫೆಕ್ಟಿವ್ ಅದು.
ಓಕೆ.
ಅದು ಸಹ ನಮ್ಮ ಸೈಕೋಥೆರಪಿ ಹಾಗೆ. ಅಲ್ಲಿಗೆ ಆ ಮಸಲ್ ಒಮ್ಮೆ ರಿಲ್ಯಾಕ್ಸ್ ಆದ ನಂತರ ಮತ್ತೆ ನಮ್ಮ ತಲೆ ಬಿಸಿ ಏನು ಅಂತ ಅದನ್ನು ಸಮಾಧಾನ ಮಾಡಿಕೊಂಡ್ರೆ ಆ ನೋವು ಮತ್ತೆ ಬರುವುದಿಲ್ಲ. ಆದರೆ ಇಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಈಗ ಏನಾಗಿದೆ, ಜೀವನ ಭಾಳ ಫಾಸ್ಟ್ ಆಗಿದೆ. ಅದಕ್ಕೆ ನಾವು ಇದು ರಿಲ್ಯಾಕ್ಸೇಷನ್ ಮಾಡಬೇಕು, ಅದಕ್ಕೆ ಕೌನ್ಸಿಲಿಂಗ್ ತೆಕ್ಕೊಳ್ಬೇಕು, ಅದಕ್ಕೆ ಒಳ್ಳೆ ಸೈಕ್ ಸೈಕೋಥೆರಪಿಸ್ಟ್ ಬೇಕು, ಅವ್ರ ಹತ್ರ ಹೋಗಬೇಕು, ಅವ್ರು ಹೇಳಿದಾಗ ಕೇಳಬೇಕು, ನಮ್ಮ ಜೀವನ ಶವ ಶೈಲಿಯನ್ನು ಬದಲಾಯಿಸಬೇಕು. ಎಲ್ಲರೂ ಏನು ರ್ಯಾಟ್ ರೇಸದು, ಓಡೋದು, ಹಣದ ಹಿಂದೆ ಓಡೋದು, ನಾನು ಮೇಲೆ ನಾನು ಮೇಲೆ ನಾನು ಮೇಲೆ ನಾನು ಮೇಲೆ ಅಂತ. ಇದರಿಂದ ಎಲ್ಲ ಈ ಕಷ್ಟಗಳೆಲ್ಲ ಬರೋದು. ಇದೆಲ್ಲ ಹಾಗಾಗಿ ಲೈಫ್ ಸ್ಟೈಲ್ ಡಿಸೀಸಸ್.
ಓಕೆ.
ಹೆಂಗಸರು ಹಾಗೆ ಕೆಳಗೆ ಕೂತ್ಕೊಳ್ತಾರೆ ಕೆಲವು ಸಲ. ಆ ಕೆಳಗೆ ಕೂತ್ಕೊಳ್ಳೋದು ಸರಿ ಇರುವುದಿಲ್ಲ. ಕೆಳಗೆ ಕೂತ್ಕೊಳ್ಳುವಾಗ ಬೆನ್ನು ಹೀಗೆ ಬಗ್ಗಿ ಹೋಗ್ತದೆ. ಬೆನ್ನು ಬಗ್ಗಿ ಹೋದ ಕೂಡಲೇ ಈ ಮಸಲಿಗೆ ಹೆಚ್ಚು ಕೆಲಸ ಆಯಿತು ಅದನ್ನು ಸರಿ ಮಾಡಲಿಕ್ಕೆ, ಆವಾಗ ಮೆ ನೋವು ಹೆಚ್ಚಾಯಿತು. ಅದು ಕೆಳಗಿನ ಬೆನ್ನು ನೋವು ಅಂತ ಹೆಂಗಸರಿಗೆ ಇದು ಬಹಳ ಕಾಮನ್. ಇನ್ನು ಗರ್ಭಿಣಿ ಹೆಂಗಸರು ಹೆತ್ತ ನಂತರ ಡಾಕ್ಟ್ರು ಹೇಳಲಿಕ್ಕೆ ಮರೆತು ಬಿಡ್ತಾರೆ, ಅಥವಾ ಹೇಳಿದರೂ ಇವರು ಫಾಲೋ ಮಾಡೋದಿಲ್ಲ, ಬೇಕಾದ ಎಕ್ಸಸೈಸಸ್ ಮಾಡೋದಿಲ್ಲ. ಡೆಲಿವರಿ ಆದ ನಂತರ ಸರಿಯಾಗಿ ಎಕ್ಸಸೈಸ್ ಮಾಡಬೇಕು. ನಾವು ಏನು ಮಾಡ್ತೇವೆ ನಮ್ಮ ಒಂದು ಪರಂಪರೆಯಲ್ಲಿ, ಡೆಲಿವರಿ ಆದ ಕೂಡಲೇ ಏನು ಮಾಡಬಾರ್ದು, ಸುಮ್ಮನೆ ಮಲ್ಕೊಳ್ಬೇಕು, ಏನು ಕೆಲಸ ಮಾಡಬಾರ್ದು, ಮತ್ತು ಸರಿ ತಿನ್ನಬೇಕು. ಅವರು ತಿಂದು ಒಳ್ಳೆಯ ಫುಟ್ಬಾಲ್ನಾಗ ಆಗ್ತಾರೆ. ಆವಾಗ ವೆಯ್ಟ್ ಹೆಚ್ಚಾಯಿತು, ಬೆನ್ನಿಗೆ ಕೆಲಸ ಇಲ್ಲ, ಬೆನ್ನಿನ ಮಸಲಿಗೆ ರಿಲ್ಯಾಕ್ಸೇಷನು, ಬೆನ್ನಿನ ಮಸಲಿಗೆ ಎಕ್ಸಸೈಸ್ ಇಲ್ಲ, ಅದು ಅದು ಅಲ್ಲಿಗೆ ಫ್ಲಾಸಿಡ್ ಆಗ್ತದೆ, ನೋವು ಹೆಚ್ಚಾಯಿತು. ಎಲ್ಲ ಹೆಂಗಸರಿಗೆ ಒಂದೆರಡು ಹೆತ್ತ ನಂತರ ಲೋ ಬ್ಯಾಕ್ ಏಕ್.
ಹ್ಮ್
ಮುಂಚಿನ ಕಾಲದ ಹೆಂಗಸರಿಗೆ ಇದೆಲ್ಲ ಯಾವುದು ಇರಲಿಲ್ಲ, ಯಾಕಂದರೆ ಅವ್ರು ಕೆಲಸ ಮಾಡ್ತಾಯಿದ್ರು. ಮುಂಚಿನ ಕಾಲದ ಹೆಂಗಸರಿಗೆ ನಡಿಬೇಕು, ನೀರು ಎಳಿಬೇಕು, ವಸ್ತ್ರ ಒಗಿಬೇಕು, ಈ ಎಲ್ಲ ಕೆಲಸದಲ್ಲಿ ಬೆನ್ನಿಗೆ ಒಳ್ಳೆ ಎಕ್ಸಸೈಸ್ ಸಿಗ್ತಾಯಿತ್ತು.
ಹ್ಮ್
ಹಾಗೆಯೇ ಮುಂಚಿನ ಹೆಂಗಸರೆಲ್ಲ ಬಿಸಿಲಿನಲ್ಲಿ ಹೋಗ್ತಾಯಿದ್ರು. ಈಗಿನ ಹೆಂಗಸರು ಬಿಸಿಲಲ್ಲಿ ಹೋಗೋದಿಲ್ಲ. ಬಿಸಿಲಿನಲ್ಲಿ ಹೋದ ಕೂಡಲೇ ಕಪ್ಪಾಗ್ತದೆ, ನನ್ನ ಚರ್ಮ ಹಾಳಾಗ್ತದೆ, ಚರ್ಮದಲ್ಲಿ ಇದಾಗ್ತದೆ ಅಂತ ಹೇಳಿ ಸನ್ಸ್ಕ್ರೀನ್ ಎಲ್ಲ ಹಾಕ್ಕೊಂಡು ಒಳಗೆ ಕೂತ್ಕೊಳ್ತಾರೆ. ಆವಾಗ ನಮಗೆ ವೈಟಮಿನ್ ಡಿ ಇಲ್ಲ, ಹಾಗೆ ಕ್ಯಾಲ್ಶಿಯಂ ಇಲ್ಲ, ಬೋನಿಂದ ಕ್ಯಾಲ್ಶಿಯಂ ಹೋಗ್ತದೆ. ಡಾಕ್ಟರ್ ಹೇಳ್ತಾರೆ ಕ್ಯಾಲ್ಶಿಯಂ ಕೊಡ್ತೇನೆ ಕೂಡಲೇ, ಈಗ ಕ್ಯಾಲ್ಶಿಯಂ ಹೋಯ್ತು. ನಮ್ಮದು ಭಾಳ ಸಿಂಪಲ್, ಕ್ಯಾಲ್ಶಿಯಂ ಕಮ್ಮಿ ಆಗಿದೆ, ನಾನು ಕ್ಯಾಲ್ಶಿಯಂ ಕೊಡ್ತೇನೆ. ಅದು ಹಾಗೆ ಆಗೋದಿಲ್ಲ.
ಐರನ್ ಕಡಿಮೆ ಆದರೆ ಐರನ್ ಕೊಡ್ತಾರೆ.
ಅಯನ್ ಕೊಡ್ತೇನೆ, ಅದು ಬೇರೆ. ಕ್ಯಾಲ್ಶಿಯಂನಲ್ಲಿ ಬಹಳ ಜಾಗ್ರತೆ ಇರಬೇಕು, ಯಾಕಂದರೆ ನಾವು ಹೊರಗಿನಿಂದ ಕ್ಯಾಲ್ಶಿಯಂ ಕೊಟ್ಟರೆ ಅದು ಡೈರೆಕ್ಟ್ಲಿ ಹೋಗಿ ಬೇಡದಲ್ಲಿ ಕೂತ್ಕೊಳ್ತದೆ, ಅದು ಹೋಗಿ ಹಾರ್ಟ್ನಲ್ಲಿ ಕೂತ್ಕೊಳ್ಳುತ್ತೆ, ಆರ್ಟ್ರಿಯಲ್ಲಿ ಕೂತ್ಕೊಳ್ತದೆ, ಅಲ್ಲಿಂದ ಹಾರ್ಟ್ ಅಟ್ಯಾಕ್ ಬರ್ಬೋದು ಒಂದು.
ಓಕೆ.
ಎರಡನೇದು, ನೀವು ಕ್ಯಾಲ್ಶಿಯಂ ತುಂಬ ಬಾಯಲ್ಲಿ ಕೊಟ್ಟರೆ ಅನಾವಶ್ಯಕವಾಗಿ ಅದೊಂದು ಕಿಡ್ನಿಯಲ್ಲಿ ಹೋಗಿ ಕ್ಯಾಲ್ಶಿಯಂ ಇಂಡ್ಯೂಸ್ಡ್ ಕ್ಯಾಲ್ಶಿಯಂ ಲಾಸ್ ಅಂತ ಬರ್ತದೆ.
ಹ್ಞೂ
ಅಲ್ಲಿ ಸೋಡಿಯಮ್ಗೂ ಕ್ಯಾಲ್ಶಿಯಮ್ಗೆ ಎಕ್ಸ್ಚೇಂಜ್ ಆಗ್ತದೆ ಡಿಸ್ಟಲ್ ಟ್ಯೂಬ್ಯೂಲ್ನಲ್ಲಿ. ಆವಾಗ ಹೆಚ್ಚು ಕ್ಯಾಲ್ಶಿಯಂ ತೆಕ್ಕೊಂಡಷ್ಟು ಹೆಚ್ಚು ಕ್ಯಾಲ್ಶಿಯಂ ಹೊರಗೆ ಹೋಗ್ತದೆ.
ಓಕೆ.
ಸೊ ನೆಗೆಟಿವ್ ಬ್ಯಾಲೆನ್ಸ್ ಆಗ್ತದೆ ಕಡೆಗೆ. ಹಾಗೆ ಕ್ಯಾಲ್ಶಿಯಂ ತೆಕ್ಕೊಳ್ಳೋದು ಅಥವಾ ವೈಟಮಿನ್ ಡಿ ತೆಕ್ಕೊಳ್ಳೋದು ಇದೆಲ್ಲ ಇದಕ್ಕೆ ಟ್ರೀಟ್ಮೆಂಟ್ ಅಲ್ಲ.
ಪೇನ್ ಕಿಲ್ಲರ್ಸ್ ಎಲ್ಲ ತಗೊಳ್ಳೋದು ಬಿಟ್ಟುಬಿಟ್ಟು ಅವಾಗವಾಗ ಎಕ್ಸಸೈಸ್ ಮಾಡ್ತಾ ಇರಬೇಕು, ಒಳ್ಳೆ ಆಲೋಚನೆಗಳು ಇಟ್ಕೋಬೇಕು ಮನಸ್ಸು.
ಆವಾಗ ಆವಾಗಲ್ಲ, ಪ್ರತಿ ದಿವಸ.
ಹ್ಞೂ I mean ಪ್ರತಿ ದಿವಸ. S.
Walking is the best exercise for back ache.
Okay. ಹ್ಞೂ
Walking ಮಾಡಲೇಬೇಕು, ಅಥವಾ swimming.
ಹ್ಞೂ
Swimming is better. But ನಾನು ಒಂದು ಇಲ್ಲಿ ಜಾಗ್ರತೆ ಹೇಳಬೇಕು. ಸ್ವಿಮ್ಮಿಂಗ್ ಅಂದ ಕೂಡಲೇ ನನಗೆ ಗೊತ್ತುಂಟು, ಮೊನ್ನೆ ನಮ್ಮ ಪೇಷಂಟ್ಗೆ ನಾನು ಯಾರಿಗೋ ಸ್ವಿಮ್ಮಿಂಗ್ ಅಂತ ಹೇಳಿದೆ, ಅವ್ರೇನು ಮಾಡಿದ್ದಾರೆ, ಅವರು ಎಷ್ಟೋ ಸ್ವಿಮ್ ಮಾಡಲೇ ಇಲ್ಲ. ಕೂಡಲೇ ಹೋಗಿ ಒಂದು ಮೆಂಬರ್ ಅದರಲ್ಲಿ ಅಲ್ಲಿ ಹೋಗಿ ಅವರು ನೀರು ನೋಡಿದರೆ ಹೆದರಿಕೆ, ಅಲ್ಲಿ ನೀರಿನಲ್ಲೆಲ್ಲ ಬಿದ್ದು ಎಲ್ಲವೋ ಆಪತ್ತಾಗಿ ಮತ್ತು ಅದೊಂದು ದೊಡ್ಡ ಸಂಗತಿ ಆಯಿತು.
ಓಕೆ.
ಯಾರಿಗೆ ಸ್ವಿಮ್ಮಿಂಗ್ ಗೊತ್ತುಂಟು ಅವರಿಗೆ ಸ್ವಿಮ್ಮಿಂಗ್ ಒಳ್ಳೆಯದು. ಸಣ್ಣ ವಯಸ್ಸಿನಲ್ಲಿ ಸ್ವಿಮ್ಮಿಂಗ್ ಕಲಿಬೇಕು.
ಹ್ಞೂ
ಕಲ್ತಿದ್ದರೆ ಅವರಿಗೆ swimming is a better exercise than walking.
Okay.
Swimming ಸಣ್ಣ ವಯಸ್ಸಿನಲ್ಲಿ ಮಾಡದೇ ಇದ್ದವರಿಗೆ ಅದಕ್ಕೆ ಹೋಗಬಾರ್ದು, ವಯಸ್ಸಾದ ನಂತರ ಅದು ಕಲಿಯೋದು ಬೇಡ, ಆ ಕಷ್ಟ ಎಲ್ಲ ಬೇಡ. ಅದರ ಬದಲಿಗೆ ವಾಕಿಂಗ್ ಏನು ಕಷ್ಟ ಇಲ್ಲ, ಅದಕ್ಕೇನು ಖರ್ಚಿಲ್ಲ, ಅದಕ್ಕೇನು ಹವೆ ಬೇಕು ಅಂತಿಲ್ಲ, ಅದಕ್ಕೇನು ಊರಿಲ್ಲ, ಅದಕ್ಕೆ ಟ್ರ್ಯಾಕ್ ಬೇಡ. ಎಲ್ಲಿ ಇರ್ತೀನಿ ನೀನು ಅಲ್ಲಿ ವಾಕ್ ಮಾಡ್ಬೋದು, ಎಲ್ಲಿದ್ದರೂ ವಾಕ್ ಮಾಡ್ಬೋದು.
ಹ್ಞೂ ಓಕೆ.
ಆದರೆ ವಾಕ್ ಮಾಡುವಾಗ ಸಾಧ್ಯ ಇದ್ದರೆ, ಜಾಗ ಒಳ್ಳೆದಿದ್ದರೆ ಬರೀ ಕಾಲಿನಲ್ಲಿ ವಾಕ್ ಮಾಡೋದು ಒಳ್ಳೆಯದು. ಬೆಳಿಗ್ಗೆ ಎದ್ದು ಬರೀ ಕಾಲಿನಲ್ಲಿ ವಾಕ್ ಮಾಡಿದರೆ ಆ ನೆಗೆಟಿವ್ ಎನರ್ಜಿ ಎಲ್ಲ, ಆ ಬ್ಯೂಟಿಫುಲ್ ಅರ್ಥದ ಇದು ನೆಗೆಟಿವ್ ಎಲೆಕ್ಟ್ರಾನ್ಸ್ ಎಲ್ಲ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಬರ್ತದೆ ನಮಗೆ ಡೈರೆಕ್ಟ್.
ಹ್ಞೂ ಓಕೆ. ಬರೀ ಕಾಲಲ್ಲಿ ವಾಕ್ ಮಾಡಿದ್ರೆ ಒಳ್ಳೇದು.
ಹೌದು, ಯಾಕೆಂದರೆ ನಮಗೆ ಇಲ್ಲಿದ್ರೆ ಟಚ್ ಇಲ್ಲ ಗ್ರೌಂಡ್ ಇದ್ದು
ನಾವು ಶೂಸು, ಯಾಕೆಂದರೆ ವಾಕಿಂಗ್ಗೆ ಅಂತಾನೆ ನಾವು ಬ್ರ್ಯಾಂಡೆಡ್ ಶೂಗಳನ್ನ ತೊಗೊಂಡು ಇಟ್ಕೊಂಡಿರ್ತೀವಿ.
ಅಲ್ಲ. ಅದು ವಾಕಿಂಗ್ ಒಂದು ಈಗ ಅದು ಒಂದು ಬಿಸ್ನೆಸ್ ಆಗಿದೆ.
ಸೊ ಅದಕ್ಕೆ ಕೇಳಿ. ಎಸ್.
ವಾಕಿಂಗ್ ಶೂ ಬಿಸ್ನೆಸ್ ಒಂದು ದೊಡ್ಡ ಶೂ ಬಿಸ್ನೆಸ್ ಅದು. Jogging shoe, walking shoe business, outfits ಎಲ್ಲ, ಅದು ಚಡ್ಡಿ, ಅದಕ್ಕೆಲ್ಲ ಬನಿಯಾನು, ಅದಕ್ಕೆಲ್ಲ ಹೊಸ್ತೆಲ್ಲ ಉಂಟು. ಅದೆಲ್ಲ ಅಲ್ಲ, ಖಾಲಿ ಕಾಲಿಗೆ ಯಾವಾಗಲೂ ಈ ಗ್ರೌಂಡ್ ಟಚ್ ಆಗಬೇಕು.
ಹ್ಞೂ ಓಕೆ.
ಅದು ನಮ್ಮ ಈ ಇವರಿದ್ದಾರಲ್ಲ, ಫಾರ್ಮರ್ಸ್ ಇದ್ದಾರಲ್ಲ, ಅವ್ರಿಗೆ ಕಂಡಪಟ್ಟೆ ಅದು ಒಂದಿಲ್ಲ, ಅವರಿಗೆ ಭಾಳ ಒಳ್ಳೆಯ ವಿಷಯ ಅದು. ಅವರು ಈ ವೆಟ್ ಸಾಯಿಲಲ್ಲಿ ವಾಕ್ ಮಾಡ್ತಾರೆ, ಬೇರ್ ಫುಟ್ ವಾಕ್ ಮಾಡ್ತಾರೆ, ಗದ್ದೆ ಉಳುವಾಗ ಮತ್ತು ಗದ್ದೆಯಲ್ಲಿ ಕೆಲಸ ಮಾಡುವಾಗ ಅಥವಾ ಮನೆಯಲ್ಲಿ ಕೆಲಸ ಮಾಡುವಾಗ. ಅದರಿಂದ ಅವ್ರಿಗೆ ತುಂಬ ಲಾಭ ಸಿಗ್ತದೆ.
ಓಕೆ.
ಅದನ್ನು ನಾವು ಕೂಡ ಪೇಟೆಯ ಸ್ಟೈಲಿಶ್ ಜನರು ಕೂಡ ಮಾಡ್ಬೋದು. ಆದರೆ ಈಗಿನ ರಸ್ತೆಯಲ್ಲಿ ಬರೀ ಕಾಲಲ್ಲಿ ನಡೆಯೋದು ಬಹಳ ಕಷ್ಟ.
ರಸ್ತೆ ಕ್ಲೀನ್ ಇಲ್ಲ, ಅದರಲ್ಲಿ ಎಲ್ಲ ಕಲ್ಲು ಮಣ್ಣುಗಳೆಲ್ಲ ಉಂಟು.
ಹೌದು, ಎಸ್, ಧೂಳಿರುತ್ತೆ.
ಆದರೆ ನನ್ನ ಅನುಭವದಲ್ಲಿ ನಾನೀಗ ನಾನು ಇಲ್ಲಿ ಬೆಂಗಳೂರಿಗೆ ಬಂದರೆ ನಮ್ಮ ಹೋಟೆಲ್ನಲ್ಲಿ ಬೇರ್ ಫುಟ್ಟೆ ವಾಕ್ ಮಾಡೋದು, ಚೆನ್ನೈಗೆ ಹೋದರೆ ನಾವು ಬೇರೆ ಬೇರ್ ಫುಟ್ಟೆ ವಾಕ್ ಮಾಡೋದು, ಊರಿನಲ್ಲಿದ್ದರೆ ನಾನು ನನ್ನ ನನಗೆ ಗೊತ್ತುಂಟು ರಸ್ತೆಗಳೆಲ್ಲ, ಅಲ್ಲಿ ಬೇರ್ ಫುಟ್ಟೆ ವಾಕ್ ಮಾಡೋದು.
ಹ್ಮ್ ಬೇರ್ ಫುಟ್, ಓಕೆ.
ಈ ಬೇರ್ ಫುಟ್ ವಾಕ್ ಮಾಡಿದ ದಿವಸ ತುಂಬ ಒಂದು ಎನರ್ಜಿ ಬರ್ತದೆ, ತುಂಬ ಒಂದು ಸಮಾಧಾನ ಬರ್ತದೆ, ತುಂಬ ಒಂದು ಉಲ್ಲಾಸ ಬರ್ತದೆ. ಈ ಶೂಸಲ್ಲಿ ಹಾಕಿದರೆ ನಮ್ಮ ಕಾಂಟ್ಯಾಕ್ಟ್ ಇಲ್ಲ ಅರ್ಥಲ್ಲಿ.
ಹ್ಮ್
ಹಾಗಾಗಿ ಇದು ವಾಕ್ ಮಾಡೋದು ಒಂದು ದೊಡ್ಡ ಒಂದು ಎಕ್ಸಸೈಸ್ ಅಂತ ನನ್ನ ಅಭಿಪ್ರಾಯ.
ಓಕೆ ಡಾಕ್ಟರ್, ಇನ್ನು ಚಿಕ್ಕ ಮಕ್ಕಳು, ನಾವು ಒಂದ್ಸಲ ಮಾತಾಡಿದ್ವಿ ಒಂದು ಸಂಚಿಕೆಯಲ್ಲಿ, ಇವಾಗ ಅವ್ರಿಗೆ ಪುಸ್ತಕದ ಹೊರೆ ಜಾಸ್ತಿ ಆಗಿದೆ, ಅಸೈನ್ಮೆಂಟ್ಸ್ ಜಾಸ್ತಿ ಆಗಿದೆ, ಪ್ರಾಜೆಕ್ಟ್ಸ್ ಜಾಸ್ತಿ ಆಗಿದೆ. ಸೊ ಅವ್ರಿಗೆ ಒಂದು ಸರಿಯಾದ ಪೋಸ್ಚರ್ನ ಹೇಳ್ಕೊಡೋದು ತುಂಬ ಕಷ್ಟ. ಅಂದರೆ ಯಾರೂ ಅವ್ರಿಗೆ ಸಿಗ್ತಾ ಇಲ್ಲ, ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಬಗ್ಗಿ ಬರೆಯೋದಿರ್ಬೋದು, ಅಥವಾ ಅವ್ರಿಗೆ ಮಲ್ಕೊಳ್ಳೋ ಪೋಸ್ಚರು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಓದೋ ಟೈಮಲ್ಲೂ ಕೂಡ ಅವ್ರ ಪೋಸ್ಚರ್ ಸರಿ ಇರೋದಿಲ್ಲ. ಇದರಿಂದ ಚಿಕ್ಕ ಮಕ್ಕಳಲ್ಲೂ ತುಂಬ ಬ್ಯಾಕ್ ಪೇನ್ ಸಮಸ್ಯೆಗಳು ಬರ್ತಾ ಇದ್ದಾವೆ. ಸೊ ಅವ್ರನ್ನೂ ಕೂಡ ಡಾಕ್ಟರ್ ಹತ್ರನೇ ಆಬ್ವಿಯಸ್ಲಿ ಕೊನೆಗೆ ಕರ್ಕೊಂಡು ಹೋಗೋದ್ರಿಂದ ಮಕ್ಕಳಿಗೆ, ನೀವು ಮನೇಲಿರೋ ಮಕ್ಕಳಿಗೆ, ಕಾರ್ಯಕ್ರಮ ನೋಡ್ತಾ ಇರ್ತಕ್ಕಂಥ ತಾಯಂದ್ರಿಗೆ, ಅವ್ರಿಗೆ ಪುಟ್ಟ ಮಕ್ಕಳಿದ್ರೆ ಯಾವ ಥರ ಅವರು ಇದನ್ನ ಕೇರ್ ತಗೋಬೇಕು ಅಂತ ಹೇಳ್ತೀರಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಮುಖ್ಯವಾಗಿ ಏನು ಅಂದರೆ ನನ್ನ ಕಳಕಳಿಯ ವಿನಂತಿ ಶಾಲೆಯವರ ಹತ್ರ, ಹದಿನೈದು ಕಿಲೋ ಇಪ್ಪತ್ತು ಕಿಲೋದ ಪುಸ್ತಕದ ಚೀಲವನ್ನು ಮಕ್ಕಳ ಬೆನ್ನಿನಲ್ಲಿ ಹಾಕಿ ಅವರ ಬೆನ್ನು ಹೀಗೆ ಬಗ್ಗಿ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಆ ಇರೆಕ್ಟರ್ ಸ್ಪೈನೆ ಮಸಲಿಗೆ ಎಷ್ಟು ಕಷ್ಟ ಆಗ್ತದೆ. ಹಾಗೆ ಮಾಡಿದರೆ ಅವರಿಗೆ ಬೆನ್ನು ನೋವು ಆಗಲ್ಲ, ಜೀವಮಾನ ಎಲ್ಲ ಬರ್ತದೆ. ಇದನ್ನು ಒಂದು ತಾವು ಏನಾದರೂ ಬದಲಾಯಿಸಬೇಕು ಅಂತ ನಾನು ನಮ್ಮ ಅಧಿಕಾರಿಗಳ ಹತ್ರ ಕೇಳಿಕೊಳ್ಳೋದು. ಯಾಕೆಂದರೆ ಆ ಶಾಲೆಯ ಪುಸ್ತಕವನ್ನು ಹೊತ್ಕೊಂಡು ಹೋಗುದು ಯಾಕೆ? ಶಾಲೆಗೆ ಪುಸ್ತಕ ಯಾಕೆ ಕೊಂಡು ಹೋಗೋದು? ಶಾಲೆಗೆ ಪುಸ್ತಕ ಬೇಕಿದ್ರೆ ಶಾಲೆಯಲ್ಲೇ ಇಡುವುದು, ಅದನ್ನು ಮನೆಗೆ ಯಾಕೆ ತರೋದು? ಮಕ್ಕಳಿಗೆ ಎಲ್ಲಿ ಪುರ್ಸೊತ್ತು, ಎಲ್ಲಿ ಅವರಿಗೊಂದು ಮಕ್ಕಳತನ ಎಲ್ಲಿ ಇರೋದು, ಅವ್ರಿಗೆ ಅವ್ರಿಗೊಂದು ಚೈಲ್ಡ್ಹುಡ್ ಯಾವಾಗ, ಅದನ್ನು ಎಂಜಾಯ್ ಮಾಡೋದು ಯಾವಾಗ? ಇಡೀ ದಿವಸ ಪುಸ್ತಕ. ಅದು ಏನು ಮಾಡೋದು ಶಾಲೆಯಲ್ಲಿ? ನಾವು ಮಕ್ಕಳನ್ನು ಮಂಗ ಮಾಡೋದು. ಆ ಮಗು, ಹುಟ್ಟಿದ ಮಗು ಶಾಲೆಗೆ ಹೋಗುವ ಮೊದಲು ಅದು ಜೀನಿಯಸ್, ಅದಕ್ಕೆ ಎಷ್ಟು ಕ್ಯೂರಿಯಾಸಿಟಿ ಉಂಟು, ಅದಕ್ಕೆ ಈ ಲೋಕವನ್ನು ತಿಳ್ಕೊಳ್ಳುವಂಥ ಆಸೆ ಉಂಟು. ಒಮ್ಮೆ ಶಾಲೆಗೆ ಹೋದ ನಂತರ ನಾವೇನು ಮಾಡ್ತೇವೆ ಅಲ್ಲಿ? ನಾವು ಎಜುಕೇಷನ್ ಮಾಡೋದಲ್ಲ, ಇಂಡಾಕ್ಟ್ರಿನೇಷನ್ ಮಾಡೋದು. ನಮಗೆ ಏನು ಹೇಳಿಕೊಡ್ಬೇಕು ಅಂತ ಮಗುವಿಗುಂಟು ಅದನ್ನು ಪುಸ್ತಕದಲ್ಲಿ ಒಂದು ಸಿಲೆಬಸ್ ಮಾಡಿ, ಆ ಪುಸ್ತಕ ಈಗ ದಪ್ಪ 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 ಆಗ್ತದೆ. ನಮ್ಮ ಅಭಿಪ್ರಾಯವನ್ನು ಮಕ್ಕಳ ತಲೆಯಲ್ಲಿ ಹೊರಿಸುವುದು ಅದಲ್ಲ, ಮಕ್ಕಳಲ್ಲಿದ್ದಂತಹ ಪ್ರತಿಭೆಯನ್ನು ಪ್ರತಿಭೆಯನ್ನು ಹೊರಗೆ ತರುವುದಕ್ಕೆ ಎಜುಕೇಷನ್ ಅಂತ ಹೇಳೋದು. Education is the manifestation of the perfection which is already in man. ವಿವೇಕಾನಂದರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಆ ಕಾಲದಲ್ಲಿ ಅವರಿಗೆ ವಿಜ್ಞಾನ ಗೊತ್ತಿತ್ತು. ಅವ್ರು ಏನು ಹೇಳ್ತಾರೆ, ಮಗುವಿನಲ್ಲಿ ಪ್ರತಿಭೆ ಉಂಟು, ಅದನ್ನು ಹೊರಗೆ ತರುವುದಕ್ಕೆ ಹೇಳೋದು ಎಜುಕೇಷನ್ ಅಂತ. ನಾವೀಗ ಏನು ಮಾಡೋದು, ಹೊರಗಿನಿಂದ ಅದನ್ನು ಅವ್ರು ಹೊರಿಸೋದು ಮಗುವಿಗೆ. ಹಾಗಾಗಿ ಈ ಪುಸ್ತಕದ ಅಗತ್ಯ ಇಲ್ಲ. ಮಗುವಿನ ಮಸ್ತಕದಲ್ಲಿ ಮಾತ್ರ ಚೇಂಜ್ ಆಗಬೇಕು, ಇಲ್ಲ ಪುಸ್ತಕದಲ್ಲೆಲ್ಲ. ಹಾಗೆ ಪುಸ್ತಕಗಳನ್ನು ಹೊತ್ತುಕೊಳ್ಳೋದು ಹೋಗೋದು ಬೇಡ. ಎರಡನೇದು, ಈ ಓದುವಾಗ ಏನು ಮಾಡಬೇಕು ಗೊತ್ತಾ ಮಕ್ಕಳಿಗೆ ಒಂದು ವಿಷಯ, ಈ ಬಗ್ಗಿಕೊಂಡು ನೆಲದಲ್ಲಿ ಕೂತ್ಕೊಂಡು ಬಗ್ಗಿಕೊಂಡು ಅದು ಹಾಗೆ ಓದಲ್ಲ. ಓದಲಿಕ್ಕೆ ಒಂದು ಈ ಒಂದು ಬ್ಯಾಕ್ ಸ್ಟ್ರೈಟ್ ಇರುವಂಥ ಒಂದು ಒಂದು ಮಾ ಮೇಜು ಮತ್ತೊಂದು ಇದು ಬೆಂಚ್ ಇದ್ದರೆ ಅದರಲ್ಲಿ ಕೂತ್ಕೊಂಡು ಓದಬೇಕು. ಆ ಓದ್ಲಿಕ್ಕೆ ಕಣ್ಣಿಗೆ ಮತ್ತು ಅದಕ್ಕೊಂದು ಡಿಸ್ಟೆನ್ಸ್ ಬೇಕು, ಮತ್ತು ಲೈಟ್ ಹಿಂದಿನಿಂದ ಬರಬೇಕು.
ಓಕೆ.
ಹಾಗಾಗಿ ಇದನ್ನೆಲ್ಲ ನಾವು ನೋಡಿದರೆ ನಮ್ಮ ಮಕ್ಕಳು ತಂದೆ ತಾಯಿ ಸರಿ ನೋಡಿದರೆ ಮಕ್ಕಳು ತನ್ನಷ್ಟಕ್ಕೆ ಇದು ಮಾಡ್ತಾರೆ. ಮತ್ತು ಮಕ್ಕಳಿಗೆ ಟೆನ್ಷನ್ ಇಲ್ಲ, ಹಾಗಾಗಿ ಅವರು ಬೇರೆ ಬ್ಯಾಡ್ ಪಾಶ್ಚರಲ್ಲಿ ಕೂತ್ಕೊಳ್ಳೋದಿಲ್ಲ, ಒಳ್ಳೆ ಪಾಶ್ಚರಲ್ಲಿ ಕೂತ್ಕೊಳ್ತಾರೆ. ಈ ಬ್ಯಾಡ್ ಪಾಶ್ಚರ್ ಬರೋದು ಪುಸ್ತಕ ಹೊತ್ಕೊಂಡು ಹೋಗೋದ್ರಿಂದ ಮಾತ್ರ. ಹಾಗಾಗಿ ಪುಸ್ತಕ ಹೊತ್ತುಕೊಂಡುದನ್ನು ತಿಳಿಸ್ ಮಾಡಿ ಮನೆಯಲ್ಲಿ ಓದುವಾಗ ಎಲ್ಲಿ ಅವರಿಗೆ ಹೇಗೆ ಸುಖ ಆಗ್ತಾ ಹಾಗೆ ಓದ್ಬೋದು. ಮಲಗಿಕೊಂಡು ಓದೋದು ಒಳ್ಳೆಯದಲ್ಲ, ಬೇಕಾದ್ರೆ ಬ್ಯಾಕ್ ಸರಿಯಾಗಿ ಸರಿಯಾಗಿ ಇದಾಗೋದಿಲ್ಲ. ಒಳ್ಳೆ ಲೈಟ್ನಲ್ಲಿ ಓದಬೇಕು, ಲೈಟ್ ಸರಿ ಇರಬೇಕು, ಡಿಮ್ ಲೈಟ್ನಲ್ಲೆಲ್ಲ. ನಾವೆಲ್ಲ ಚಿಕ್ಕದಿರುವಾಗ ಎಲೆಕ್ಟ್ರಿಸಿಟಿ ಇರಲಿಲ್ಲ, ಹಾಗಾಗಿ ನಮಗೆ ಕಷ್ಟ ಇತ್ತು. ಆದರೂ ನಮ್ಮ ಪಾಶ್ಚರ್ ಹಾಗೆ ಬ್ಯಾಡ್ ಆಗಿರಲಿಲ್ಲ. ನಾವು ದೀಪದಲ್ಲಿ ಓದಿದ್ರು ಆ ದೀಪವನ್ನು ಬೇಕಂತ ಕ್ರಮದಲ್ಲಿ ಇಡುವಂಥ ಕ್ರಮ ಇತ್ತು ಮುಂಚಿನ ಕಾಲದಲ್ಲಿ.
ಹ್ಮ್
ಅವ್ರು ನಮ್ಮ ಪೂರ್ವಜರಿಗೆ ಬು ನಾವು ಹೇಳೋದು ಅವ್ರಿಗೆ ಬುದ್ಧಿ ಇಲ್ಲ, ನಮ್ಮಷ್ಟು ಅವ್ರು ಕಲೀಲ್ಲ, ನಮಗೆ ಡಿಗ್ರಿ ಇಲ್ಲ ಅವರಿಗೆ ಅಂತ. ನಮಗಿಂತ ಹೆಚ್ಚು ಬುದ್ಧಿ ಇತ್ತು ಅವರಿಗೆ.
ಕಾರ್ಯಕ್ರಮವನ್ನು ಮುಗಿಸುವಂತ ಸಮಯ ಬಂದಿದೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಬೆನ್ನು ನೋವಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಜನ ಕಾರ್ಯಕ್ರಮ ನೋಡ್ತಿರೋರು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇರ್ಬೋದು, ಅವ್ರಿಗೆ ಕೊನೆ ಟಿಪ್ಸ್ ಏನ್ ಕೊಡ್ತೀರಾ ನೀವು?
ಭಾಳ ಸುಲಭ. ಮನಸ್ಸನ್ನು ರಿಲ್ಯಾಕ್ಸ್ ಮಾಡಿಸ್ಕೊಳ್ಳಿ, ಟೆನ್ಷನ್ ಇಟ್ಕೊಳ್ಬೇಡಿ, ಪಾಶ್ಚರ್ ಸರಿಯಾಗಿ ಇಡಿ, ಎಕ್ಸಸೈಸ್ ಮಾಡಿ ಡೈಲಿ, ಹೆಚ್ಚು ಊಟ ಮಾಡಿ ವೆಯ್ಟ್ ಹೆಚ್ಚು ಮಾಡ್ಕೊಳ್ಬೇಡಿ, ವೆಯ್ಟ್ ಹೆಚ್ಚಾದರೆ ಬೆನ್ನು ಹೆಚ್ಚು. ಇಷ್ಟು ಮಾಡಿದರೆ ಮುಗಿಯಿತು. ಭಾಳ ಸುಲಭ, ಏನು ಕಷ್ಟ ಇಲ್ಲ. ನೋವಿನ ಮಾತ್ರೆ ಮೇಲೆ ಜೀವನ ಮಾಡಬೇಡಿ.
ಓಕೆ ಡಾಕ್ಟರ್, ಬೆನ್ನು ನೋವಿಗೆ ಸಂಬಂಧಪಟ್ಟಾಗೆ ಸಮಗ್ರವಾಗಿ ನೀವು ಮಾತನಾಡಿದ್ದೀರಾ, ಸಾಕಷ್ಟು ವಿಚಾರಗಳನ್ನ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ, ಸುಲಭವಾದ ಟಿಪ್ಸ್ ಅನ್ನು ಕೂಡ ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ನಮ್ಮ ಜೊತೆ ಇರ್ತಾರೆ. ನೋಡ್ತಾ ಇರಿ saral jeevan, ಇದು ಮನುಕುಲದ ಒಳಿತಿಗಾಗಿ.